ಸೊ ಸಿನಿಮಾದಲ್ಲಿ ಇಷ್ಟು ವರ್ಷಗಳ ನಿಮ್ಮ ಜರ್ನಿ ಇದೆ, ಯಾವ್ಯಾವ ಸಿನಿಮಾಗಳ ಅಲ್ಲಿ ವರ್ಕ್ ಮಾಡಿದ್ದೀರಾ, ಯಾವ್ಯಾವ ಪ್ರೊಡಕ್ಷನ್ ಹೌಸ್ಗಳಿಗೆ ವರ್ಕ್ ಮಾಡಿದ್ದೀರಾ, ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ನಾನು radhika kumaraswamy madam production work ಮಾಡಿದ್ದೀನಿ, ಭೈರಾದೇವಿ. ಆಮೇಲೆ ಸುಚೇಂದ್ರ ಪ್ರಸಾದ್ ಸರ್ ಜೊತೆಲಿ 2 ಸಿನಿಮಾ, ಆರ್ಟ್ ಸಿನಿಮಾ ಕೆಲಸ ಮಾಡಿದ್ದೀನಿ. ಮತ್ತು ವಿನೋದ್ ಪ್ರಭಾಕರ್ ಸರ್ ಸಿನಿಮಾದಲ್ಲಿ ವರ್ಕ್ ಮಾಡಿದ್ದೀನಿ, ವರದ ಅಂತ.
ಹ್ಮ್
ಆಮೇಲೆ ಕಿಶೋರ್ ಸರ್ದು 2 ಸಿನಿಮಾ ಕೆಲಸ ಮಾಡಿದ್ದೀನಿ. ಒಂದು ತಮಿಳ್ ಮೊಗೈ ಅಂತ, ಅದು ಪ್ರೊಡಕ್ಷನ್ ಡಿಪಾರ್ಟ್ಮೆಂಟಲ್ಲಿ.
ಹ್ಮ್
ಮತ್ತು 5 ಅಂತ kannada, ಅದಿನ್ನೂ ರಿಲೀಸ್ ಆಗಬೇಕು, ಅದರಲ್ಲಿ ಕೆಲಸ ಮಾಡಿದ್ದೀನಿ. 1.5 ಅಂತ ಶ್ರೇಯಸ್ ಸೂರಿ ಅವರು, ಅಭಿನಯ ತರಂಗ, ಅವರೇ ಹೀರೋ, ಅವರೇ ಡೈರೆಕ್ಟರು, ಅವ್ರ ಜೊತೆಲಿ ವರ್ಕ್ ಮಾಡಿದ್ದೀನಿ. ಉದಯ್ ಪ್ರಕಾಶ್ ಸರ್ ಜೊತೆಲಿ ಕೆಲಸ ಮಾಡಿದ್ದೀನಿ. ಮತ್ತೆ ಸಾಧು ಸರ್ ಜೊತೆಲಿ ನಾವು ಒಂದು ಸಿನಿಮಾ ಜಾಲಿ ಲೈಫ್ ಅಂತ ನಾವು ವರ್ಕ್ ಮಾಡಬೇಕಾಗಿತ್ತು. ಆ ಸಿನಿಮಾನೇ ಅದರಲ್ಲಿ ನಾನು ಕೋ ಡೈರೆಕ್ಟರ್ ಕೆಲಸ ಮಾಡಿದ್ದು ಸರ್ ಜೊತೆಲಿ. ಅದು ಬ್ಯಾಕ್ ಬೆಂಚರ್ಸ್ ಅಂತ ಆಯ್ತು.
ಹ್ಮ್
ಅಂದ್ರೆ ಸಾಧು ಸರ್ ಇರ್ಲಿಲ್ಲ, ನಾನು ಸಾಧು ಸರ್ ಜೊತೆ ಮಾಡ್ಬೇಕು ಅಂತ ತುಂಬಾ ಆಸೆ ಇತ್ತು. ಅವ್ರು ಬಿಟ್ಮೇಲೆ ನಾನು ಮಾಡ್ಲಿಲ್ಲ, ಬಟ್ ಅದಕ್ಕೆ ಕೋ ಡೈರೆಕ್ಟರ್ ಕೆಲಸ ಮಾಡಿದ್ದೀನಿ. ಮತ್ತೆ ಗೌರಿ ಇಂದ್ರಜಿತ್ ಸರ್ ಜೊತೆಲಿ ಕೆಲಸ ಮಾಡಿದ್ದೀನಿ.
ಹ್ಮ್
ಅವ್ರ ಮಗನಿಗೆ ನಾನು ಟೀಚರ್ ಆಗು ಕೂಡ ಇದ್ದೆ. ನನಗೆ ತುಂಬಾ ಖುಷಿ ಇದೆ. ಸಮರ್ ತುಂಬಾ ಒಳ್ಳೆ ಹುಡುಗ, ತುಂಬಾ ಒಳ್ಳೆ ಹುಡುಗ. ಅವ್ರಿಗೆ ಟ್ರೈನ್ ಮಾಡಿದ್ದು ನನಗೆ ಸಂತೋಷ ಇದೆ. ಹಾಗೇನೆ ನಾನು ಸರ್ ಜೊತೆಲಿ ಕೆಲಸ ಮಾಡಿದ್ದು ನನಗೆ ಸಂತೋಷ ಇದೆ.
ಹ್ಮ್
ಇಂದ್ರಜಿತ್ ಸರ್ ತುಂಬಾ ಒಳ್ಳೆಯವರು, ಕೆಲಸದಲ್ಲಿ ತುಂಬಾ ಡಿಸಿಪ್ಲಿನ್.
ಓಕೆ.
ಮತ್ತೆ ನನಗೆ ಫಸ್ಟ್ ನಿರ್ದೇಶನದ ವಿಭಾಗಕ್ಕೆ ಕರ್ಕೊಂಡು ಬಂದಿದ್ದು ಅಂದ್ರೆ ಶ್ರೀಜಯ್ ಅವರು. ಅದಕ್ಕೆ ಮುಂಚೆ ನಾನು ಚಿಯಾನ್ ರವಿ ಅನ್ನೋರ್ ಜೊತೆಲಿ ಆಡ್ಸ್ ಅಲ್ಲಿ ಕೆಲಸ ಮಾಡ್ತಿದ್ದೆ, ಆಡ್ಸ್ಗಳೆಲ್ಲ ಕೆಲಸ ಮಾಡ್ತಿದ್ದೆ, ಅಸೋಸಿಯೇಟ್ ಆಗಿ ವರ್ಕ್ ಮಾಡ್ತಿದ್ದೆ.
ಹ್ಮ್ ಹ್ಮ್ ಓಕೆ.
ಹ್ಮ್
ಭೈರಾದೇವಿಲಿ ಕೆಲಸ ಮಾಡಿದ್ದೀನಿ ಅಂತ ಹೇಳಿದ್ರಿ.
ಹ್ಮ್
ಒಂದು ವಿಭಿನ್ನವಾದ ಸಿನಿಮಾ, ಒಂದು ಡಿಫ್ರೆಂಟ್ ಆಗಿ ಬಂದಂತಹ ಸಿನಿಮಾ. ಸೊ ಅದರ ಎಕ್ಸ್ಪೀರಿಯನ್ಸ್ ಮತ್ತೆ ರಾಧಿಕಾ ಅವ್ರ ಜೊತೆ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಹ್ಮ್ ನಾನು ಫಸ್ಟ್ ಸಿನಿಮಾ ಕೆಲಸ ಮಾಡಿದ್ದು, ಎಲ್ಲ ಸ್ಟಾರ್ ಕಾಸ್ಟ್ ಇದ್ರು, ತುಂಬಾ ತುಂಬಾ ಚೆನ್ನಾಗಿತ್ತು. ಆ ತಂಡದ ಬಗ್ಗೆ ಹೇಳ್ಬೇಕಂದ್ರೆ ನಂಗೆ ತುಂಬಾ ಖುಷಿ ಆಗುತ್ತೆ.
ಹ್ಮ್
ರಾಧಿಕಾ ಮೇಡಮ್ ಮತ್ತೆ ಅವ್ರ ಬ್ರದರ್ ಇರ್ಬೋದು, ಮತ್ತೆ ಶ್ರೀಜಯ ಅಣ್ಣ. ನನ್ಗೆ ಅಲ್ಲಿ ನಾನು ಒಂದು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಿರೋ ಹುಡುಗಿ ಅನ್ಸ್ಲೇ ಇಲ್ಲ.
ಹ್ಮ್
ಮತ್ತೆ ಆ ಇಡೀ ತಂಡವೂ ಹಾಗೇನೆ, ನಾವೆಲ್ಲರೂ ಒಂದು ಕುಟುಂಬದವರೇ. ಶ್ರೀಜಯ ಅವ್ರು ಇರ್ಬೋದು, ನಮ್ಮನ್ನ ಅವರು ನಾವು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡೋರು ಆ ಥರ ನೋಡ್ತಾನೆ ಇರ್ಲಿಲ್ಲ, ಸಿಸ್ಟರ್ ಅಂತ ಕರೆಯೋರು.
ಹ್ಮ್
ಟೋಟಲ್ ಸೆಟ್ಟೆ ನನ್ನನ್ನ ಸಿಸ್ಟರ್ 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 ಅಂತಾನೆ ಕರೀತಾ ಇತ್ತು. ನನ್ಗೆ ಅಣ್ಣ ಆ ರೆಸ್ಪೆಕ್ಟ್ ಕೊಟ್ಟಿದ್ರು ಎಲ್ರಿಗೂ. ರಾಧಿಕಾ ಮ್ಯಾಮ್ ಕೂಡ ಅಷ್ಟೇ, ಸಿಸ್ಟರ್ ಅಂತಾನೆ ಕರೀತಾ ಇದ್ರು.
ಓಕೆ.
ಒಂದ್ಸಲ ರಮೇಶ್ ಅರವಿಂದ್ ಸರ್ ಒಂದ್ ತಿಂಗಳು ಕೆಲಸ ಮಾಡಾದ ನಂತರದಲ್ಲಿ ಬನ್ನಿ ಇಲ್ಲಿ ಅಂತ ಕರೆದ್ರು. ನಾನು ಹೋದೆ. ನಿಮ್ಮ ಹೆಸರು ನನಗೆ ಗೊತ್ತಾಗ್ಲಿಲ್ಲ, ತುಂಬಾ ಜನ ನಿಮ್ಮನ್ನ ಸಿಸ್ಟರ್ ಅಂತಾನೆ ಕರೀತಾ ಇದ್ದಾರೆ, ನಿಮ್ಮ ಹೆಸರೇನು ಅಂತ ಕೇಳಿದ್ರು. ಅಂದ್ರೆ ಅಷ್ಟು ಚೆನ್ನಾಗಿತ್ತು ಆ ಟೀಮು.
ಓಕೆ.
ನನ್ಗೆ ಆ ಟೀಮ್ ಬಗ್ಗೆ ಹೇಳಕ್ ತುಂಬಾ ಖುಷಿ ಆಗುತ್ತೆ.
ಹ್ಮ್
ನಾನು ಆಮೇಲೆ ಸರ್ ಹೇಳಿದೆ, ಸರ್ ನನ್ನ ಹೆಸರು nirmala nadan ಅಂತ. ಅವಾಗಲೇ ಸರ್ಗೆ ನನ್ನ ಹೆಸರು ಗೊತ್ತಾಗಿದ್ದು. ಅಂದ್ರೆ ಅಷ್ಟು ಚೆನ್ನಾಗಿತ್ತು ಆ ಟೀಮ್ ಬಗ್ಗೆ ಹೇಳ್ಬೇಕಂದ್ರೆ. ಮ್ಯಾಮು ಕೂಡ ಅಷ್ಟೇ, ಎಷ್ಟು ಜನ ಆರ್ಟಿಸ್ಟ್ ನನ್ನನ್ನು ಅವಮಾನ ಮಾಡಿದ್ದಾರೆ.
ಹ್ಮ್
ನನ್ನ ಡೈಲಾಗ್ ಹೇಳ್ಬೇಕಾದ್ರೆ, ನಾನು ಹೋಗಿ ಹೇಳ್ಬೇಕಾದ್ರೆ ಕೇಳ್ತಾನೆ ಇರ್ಲಿಲ್ಲ.
ಹ್ಮ್
ನಾನು ಏನಾದ್ರು ಹೇಳ್ಬೇಕಾದ್ರೆ ನನ್ನ ಕಟಿಂಗು, ನಾನೆಲ್ಲ ತುಂಬಾ ಚಿಕ್ಕೋಳ್ ತರ ಕಾಣ್ತಿದ್ದೆ, ಬಾಯ್ ಕಟ್ ಎಲ್ಲ ಮಾಡ್ಕೊಂಡಿದ್ದೆ, ಸಣ್ಣ ಬೇರೆ ಇದ್ದೆ. ಈ ಹುಡುಗಿ ಹತ್ರ ಏನ್ ಕೇಳೋದು, ಹಾಗೆ ಡೈರೆಕ್ಟ್ರು ಕರೀರಿ ಹೀಗೆ ಮಾಡ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಆ ತಂಡದಲ್ಲಿ ಅಂತಲ್ಲ, ಬೇರೆ ಟೀಮಲ್ಲಿ. ಆದ್ರೆ ರಾಧಿಕಾ ಮೇಡಮ್ಮು ಮತ್ತೆ ರಮೇಶ್ ಅರವಿಂದ್ ಸರು ಅವರೆಲ್ಲ ನನಗೆ ಒಂದು ಚೇರ್ ಕೊಟ್ಟು, ನನಗೆ ಒಂದು ಗೌರವ ಕೊಟ್ಟು ಕೂರಿಸಿ ಡೈಲಾಗ್ ಕೇಳ್ತಿದ್ರು. ನಾನು ಎಷ್ಟೊಂದ್ಸಲ ಅವಮಾನ ಆದಾಗ್ಲೂ ಕೂಡ ನಾನು ಅವ್ರನ್ನೇ ನೆನೆಸ್ಕೋತೀನಿ, ಅವ್ರಿಗೆ ಯಾವಾಗ್ಲೂ ನಾನು ಚಿರಋಣಿ ಆಗಿರ್ತೀನಿ.
ಹ್ಮ್
ಮೇಡಮ್ ನನ್ನ ಬರ್ತಡೇ ಎಲ್ಲ ಮಾಡಿ ನನಗೆ ಶಾಲ್ ಇದು ಹಾಕಿ, ಹಾರ ಹಾಕಿ, ನನಗೆ ವಾಚ್ ಕೊಟ್ಟು ನನಗೆ ಸನ್ಮಾನ ಮಾಡಿದ್ದಾರೆ, ನನಗೆ ಕಾಸ್ಟ್ಲಿ ಡ್ರೆಸ್ಸಸ್ ಕೊಟ್ಟಿದ್ದಾರೆ.
ಹ್ಮ್
ನನಗೆ ಆ ಟೀಮ್ ಬಗ್ಗೆ ನಾನು ಎಷ್ಟು ಹೇಳಿದ್ರು ಸಾಕಾಗಲ್ಲ. ಮೇಡಮ್ ಮಾತ್ರ ನಾನು ಏಂಜಲ್ ಅಂತಾನೆ ಹೇಳ್ತೀನಿ. ಅವರು ನನ್ನ ಹತ್ರ ಮಾತ್ರ ಅಲ್ಲ, ಪ್ರತಿಯೊಬ್ಬ ಟೆಕ್ನಿಷಿಯನ್ ಹತ್ರನೂ ಅಷ್ಟೇ ತುಂಬ ಗೌರವದಿಂದ ನಡ್ಕೋತಾ ಇದ್ರು. ಯಾರಾದ್ರೂ ಒಬ್ರು ಬಂದು ಪ್ರೀತಿಯಿಂದ ಫೋಟೋ ಕೇಳಿದ್ರು ಅಷ್ಟೇ, ಯಾವತ್ತೂ ಅವರು ನಿರಾಕರಿಸ್ತಿರ್ಲಿಲ್ಲ, ರೆಸ್ಪೆಕ್ಟ್ ಇಂದ ಕೊಡ್ತಿದ್ರು.
ಹ್ಮ್ ಹ್ಮ್
ಆಮೇಲೆ ರಮೇಶ್ ಅರವಿಂದ್ ಸರ್ ಅಂತೂ ಮಗು ಮಗು ತರ ಇರ್ತಿದ್ರು ಸೆಟ್ಟಲ್ಲಿ, ತುಂಬಾ ಪ್ರೀತಿಯಿಂದ ಮಾತಾಡ್ತಿದ್ರು.
ಹ್ಮ್
ಅವ್ರು ಎಲ್ಲರ ಜೊತೆಲೂ ತುಂಬಾ ಚೆನ್ನಾಗಿ ನಡ್ಕೋತಾ ಇದ್ರು. ಆಮೇಲೆ ಅನುಪ್ರಭಾಕರ್ ಮೇಡಮ್ ಇದ್ರು, ಮಾಳವಿಕಾ ಅವರಿದ್ರು, Suchendra Prasad, Ravishankar sir, Rangayana Raghu sir. Rangayana Raghu sir ಅಂತೂ ತುಂಬಾ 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 ಫ್ರೆಂಡ್ಲಿ. ಅವರು ರಂಗಭೂಮಿಯವರೇ ಆಗಿರೋದ್ರಿಂದ ತುಂಬಾ ಪ್ರೀತಿಯಿಂದ ಮಾತಾಡೋರು.
ಹ್ಮ್ ಹೌದು.
ನನಗೆ ರಂಗಭೂಮಿಯ ಒಂದಷ್ಟು ವಿಷಯಗಳನ್ನೆಲ್ಲ ಶೇರ್ ಮಾಡ್ಕೋತಾ ಇದ್ರು. ನಂಗೆ ತುಂಬಾ ಸಂತೋಷ ಆಗುತ್ತೆ ಆ ಟೀಮ್ ಬಗ್ಗೆ ಹೇಳಕ್ಕೆ.
ಓಕೆ, ಒಂದು ಇನ್ಸಿಡೆಂಟು ಕೇಳಿದ್ದೀನಿ, ನೀವು ಆಫ್ ಸ್ಕ್ರೀನಲ್ಲಿ ಹೇಳಿದ್ದು, ಒಂದು ಸಿನಿಮಾ ಕೆಲಸ ಮಾಡಿದೆ ಆದ್ರೆ ಹೆಸರೇ ಹಾಕ್ಲಿಲ್ಲ ಅಂತ.
ಹ್ಮ್ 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 ಹ್ಮ್
ಅದು ಎಷ್ಟು ಹರ್ಟ್ ಆಗತ್ತೆ ಅಂದ್ರೆ, ಟೈಮು ಎಫರ್ಟ್ಸು ಎಲ್ಲದು ಹಾಕಿ ಒಂದು ರೆಕಗ್ನಿಷನ್ ಇಲ್ಲ ಅಂದಾಗ.
ಹ್ಮ್ ಹೌದು, ಅದು ಬೇಕಂತಾನೆ ಹಾಕಿಲ್ಲ, ಬೇಕಂತಾನೆ ಹಾಕಿಲ್ಲ.
ಹ್ಮ್
ನಾನು ನಿಮ್ಗೆ ಹಿಂದೆ ಹೇಳಿದ್ದೆ ಮೇಲ್ ಡಾಮಿನೇಷನ್ ಅಂತ. ಅಲ್ಲಿನ ಒಬ್ಬ ಕೋ ಡೈರೆಕ್ಟರು ನಾನು ಚೆನ್ನಾಗಿ ಕೆಲಸ ಮಾಡೋದನ್ನ ನೋಡ್ಕೊಂಡು, ನಾನು 16 ವರ್ಷ ಅವ್ರ ಜೊತೆ ಜರ್ನಿ ಮಾಡಿದ್ದೀನಿ, ಒಂದೆರಡು ವರ್ಷ ಅಲ್ಲ.
ಹ್ಮ್
ಬರೀ ಹೌದು ನಾನು ಇದೊಂದೇ ಸಿನಿಮಾ ಪ್ರಾಜೆಕ್ಟ್ ಅಂತ ಅಂದ್ರೆ ನೀವು ನನ್ನ ಹೆಸರು ಹಾಕ್ಲಿಲ್ಲ ಅಂದ್ರೆ ಬೇಸರ ಆಗಲ್ಲ ನನಗೆ. ನೀವೇ ಸರ್ವಸ್ವ, ನನಗೆ ಅಪ್ಪ ಅಮ್ಮ ಇಲ್ಲ ಅಂತ ನಾವು ಅನ್ಕೊಂಡು, ನೀವೇ ನಮ್ಮ ತಂದೆ, ನೀವೇ ನಮ್ಮ ತಾಯಿ ಅಂತ ಹೇಳಿ ನಾವು 16 ವರ್ಷ ಜರ್ನಿ ಮಾಡಿರ್ತೀವಿ. ಎಲ್ಲ ಥರನೂ ಕೆಲಸ ಮಾಡಿರ್ತೀನಿ, ರಂಗಭೂಮಿಯ ಕ್ಷೇತ್ರದಲ್ಲಿರ್ಬೋದು ಅಥವಾ ಅವ್ರ ಜೊತೆಲಿ ಅವ್ರು ಹೇಳುವಂಥ ಚಿಕ್ಕ ಪುಟ್ಟ ಕೆಲಸಗಳನ್ನು ಕೂಡ ನಾನು ಮಾಡಿರ್ತೀನಿ. ಆಮೇಲೆ ನನಗೆ ನೀವು ದುಡ್ಡು ಕೊಡೋದು ಬೇಡ, ಎಷ್ಟೋ ಸಿನಿಮಾಗಳಲ್ಲಿ ದುಡ್ಡು ಬಂದಿಲ್ಲ ನನಗೆ, ನಿಜವಾಗ್ಲೂ ಹೇಳ್ತೀನಿ, ನಾನು ಎಷ್ಟೋ ಸಿನಿಮಾಗಳಲ್ಲಿ ದುಡ್ಡೇ ತಗೊಂಡಿಲ್ಲ.
ತುಂಬ ನೋವಿಂದನೇ ಕೆಲಸ ಮಾಡಿದ್ರು ಕೂಡ ನಾನು ಎಲ್ಲೂ ತೋರಿಸ್ಕೊಂಡಿಲ್ಲ. ನೀವು ನನಗೆ ದುಡ್ಡು ಕೊಟ್ಟಿಲ್ಲ ಅಂತಲೂ ನಾನು ಇಂಥ ಟೀಮ್ ನನಗೆ ದುಡ್ಡು ಕೊಟ್ಟಿಲ್ಲ ಅಂತ ಹೇಳಿಲ್ಲ. ಅಟ್ಲೀಸ್ಟ್ ನೀವು ನಂಗೆ ದುಡ್ಡು ಕೊಡಲ್ಲ, ನಾನು ಕೆಲಸ ಮಾಡಿದ್ದೀನಿ ಅಲ್ವಾ, ನಾನು ಅಷ್ಟು ಕಷ್ಟಪಟ್ಟಿರೋ ಹೆಣ್ಮಗಳು, ನಿಮಗೆ ಒಂದು ಕೃತಜ್ಞತೆ ಆದರೂ ಇರ್ಬೋದಿತ್ತು. ನೀವು ಬೇರೆಯವ್ರದೆಲ್ಲ ಹೆಸರು ಹಾಕಿದ್ದೀರಾ ಅಂದ್ರೆ ನಿಮ್ಮ ಆಪ್ತರು, ನಿಮ್ಮ ಸ್ನೇಹಿತರು, ನಿಮ್ಮ ರಿಲೇಷನ್ಸು ಎಲ್ರದ್ದು ಹೆಸರು ಹಾಕಿದ್ದೀರಾ ಪೋಸ್ಟ್ರಲ್ಲಿ ಅಂದಾಗ ನಾನೇನು ತಪ್ಪು ಮಾಡಿದ್ದೆ? ನನಗೆ ಕೇಳ್ತಾರೆ, ಪುರಾವೆ ಇದೆಯಾ ನಿಮ್ಮ ಹತ್ರ, ಬೇರೆ ಸಿನಿಮಾಗಳಲ್ಲಿ ನಿಮ್ಮ ಹೆಸರು ಹಾಕಿರೋದು ಪುರಾವೆ ಇದೆಯಾ ಅಂತ ಕೇಳ್ತಾರೆ. ನಾನು ಪುರಾವೆ ತೋರಿಸಿದ್ರೆ ಇದು ಅಂತ ಸಿನಿಮಾ ಅಲ್ಲ, ಇದು ಬೇರೆ ಸಿನಿಮಾ ಅಂತ ಹೇಳ್ತಾರೆ. ನಿಮ್ಗೆ ಎಷ್ಟು ನೋವಾಗ್ಬೋದು? ನೀವು ನನಗೆ ಕೆಲಸಕ್ಕೆ ಸಂಬಳ ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಕೆಲಸ ಮಾಡಿದ್ದೀನಿ, ಇದು ನನಗೆ ಅರ್ಹತೆ ಇದೆ ನಂಗೆ ಕೇಳಲಿಕ್ಕೆ. ಯಾವುದೋ ಒಂದು ಅವ್ರ ಜೊತೆಲಿ ನನಗೆ ಮನಸ್ತಾಪ ಅನ್ನೋ ಒಂದು ವಿಷಯಕ್ಕೆ ನೀವು ನನ್ನ ಹೆಸರು ಹಾಕಲ್ಲ, 16 ವರ್ಷದ ಜರ್ನಿಯನ್ನ ನೀವು ಕಡೆಗಣಿಸ್ತೀರ ಅಂದಾಗ ಎಷ್ಟು ನೋವಾಗುತ್ತೆ. ಇದು ನನ್ನೊಬ್ಳಿಗೆ ಅಲ್ಲ, ಯಾವುದೇ ಒಬ್ಬ ಟೆಕ್ನಿಷಿಯನ್ಗಾಗಿರ್ಬೋದು, ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದಾಗ, ಯಾವ ನಿರೀಕ್ಷೆ ಇಲ್ದಲೆ ಕೆಲಸ ಮಾಡಿದಾಗ, ನಿಮ್ಮ ಹೆಸರನ್ನ ಹಾಕಿಲ್ಲ ಅಂದಾಗ ಅದು ತುಂಬಾ ತಪ್ಪು. ಅದು ಕೇಳೋದಕ್ಕೆ ರೈಟ್ಸ್ ಇದೆ ಕೂಡ. ನಾನು ಆ ರೈಟ್ಸ್ ಇಂದನೇ ಕೇಳಿದೆ, ಅವ್ರು ಹಾಕ್ಲೇ ಇಲ್ಲ, ಕೊನೆಗೂ ಹಾಕ್ಲಿಲ್ಲ. ಅದಾದ ನಂತರದಲ್ಲಿ ನಾನು ಆ ತಂಡದಿಂದ ಹೊರಗಡೆ ಬಂದೆ. ತುಂಬಾ ಬೇಸರ ಇರುತ್ತೆ, ಇದೆ, ಇದು ಸಾಯೋವರೆಗೂ ಕೂಡ ನಾನು ಮರೆಯೋದಿಲ್ಲ. ಹಾಗಾಗಿ ತುಂಬಾ ಬೇಸರ ಇದೆ. ಯಾರೇ ಆಗ್ಲಿ ನಂತರ ಟೆಕ್ನಿಷಿಯನ್ಸ್ ಕೆಲಸ ಮಾಡಿದಾಗ ನಿಮ್ಗೆ ಅರ್ಹತೆ ಇದೆ, ನೀವು ಕೇಳಬಹುದು, ಅದಕ್ಕೋಸ್ಕರ ಹೋರಾಡಬಹುದು. ನೀವು ದುಡ್ಡಿಗೋಸ್ಕರ ಹೋರಾಡೋದು ಬೇರೆ, ನಿಮ್ಮ ಕಷ್ಟಪಟ್ಟಿರೋ ಒಂದು ಕೆಲಸದ ಡಾಕ್ಯುಮೆಂಟ್ ಅದು, ಅದು ಲೈಫ್ ಲಾಂಗ್ ಇರುತ್ತೆ. ಅದನ್ನ ಕೇಳಲೇಬೇಕು ಅಂತ ನಾನು ಪ್ರತಿಯೊಬ್ಬ ಟೆಕ್ನಿಷಿಯನ್ಸ್ಗೂ ಹೇಳ್ತೀನಿ.